ಅನಂತ ಪದ್ಮನಾಭನಿಗೆ ಆರತಿ ಹಾಡು. ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ. ಭಾದ್ರಪದ ಶುದ್ಧ ಚತುರ್ದಶಿ ದಿನದಿ ಅಚ್ಚುಕಟ್ಟಾಗಿ ಮನೆಯ ಸಾರಿಸಿ, ಭಾದ್ರಪದ ಶುದ್ಧ ಚತುರ್ದಶಿ ದಿನದಿ ಅಚ್ಚುಕಟ್ಟಾಗಿ ಮನೆಯ ಸಾರಿಸಿ, ಭಕ್ತಿಯಿಂದ ರಂಗವಲ್ಲಿಗಳನ್ನೇ ಹಾಕಿ, ಭಕ್ತಿಯಿಂದ ರಂಗ ಒಲಿಗಳನ್ನೇ ಹಾಕಿ, ಶಿಸ್ತಲಿ ತಳಿರು ತೋರಣಗಳ ಕಟ್ಟಿ, ಶಿಸ್ತಲಿ ತಳಿರು ತೋರಣಗಳ ಕಟ್ಟಿ, ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ. ಬಂಧು ಬಾಂಧವರೆಲ್ಲ ಸೇರಿ ಬ್ರಾಹ್ಮಣ ಸುವಾಸಿನಿಯರನೇ ಕರೆದು, ಬಂಧು ಬಾಂಧವರೆಲ್ಲ ಸೇರಿ ಬ್ರಾಹ್ಮಣ ಸುವಾಸಿನಿಯರನೇ ಕರೆದು, ಗಂಧ ಕುಂಕುಮ ದೀಪಗಳಿಂದ, ಗಂಧ ಕುಂಕುಮ ದೀಪಗಳಿಂದ ಚಂದವಾಗಿ ಪೂಜಿಸಲೆಂದು ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ. ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ.
ವಿಧ ವಿಧ ಪಕ್ವಾನ್ನಗಳನೆ ಮಾಡಿ ಮುದದಿಂದ ದೇವಗೆ ನೈವೇದ್ಯ ಅರ್ಪಿಸಿ. ವಿಧ ವಿಧ ಪಕ್ವಾನ್ನಗಳನೆ ಮಾಡಿ ಮುದದಿಂದ ದೇವಗೆ ನೈವೇದ್ಯ ಅರ್ಪಿಸಿ. ಪದುಮನಾಭನೆ ನಮ್ಮ ಪಾಲಿಸೆಂದೆನೂತ, ಪದುಮನಾಭನೆ ನಮ್ಮ ಪಾಲಿಸೆಂದೆನೂತ ಸದಮಲ ಚಿತ್ತದಿ ವಂದನೆ ಮಾಡಿ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ. ಚತುರ್ದಶ ಗಂಟಿನ ದಾರವನೆ ತಮ್ಮ ಬಲಕೈಯಲಿ ಭಕ್ತಿಯಿಂದ ಕಟ್ಟಿಕೊಳ್ಳುತ್ತ ಚತುರ್ದಶ ಗಂಟಿನ ದಾರವನೆ ತಮ್ಮ ಬಲಕೈಯಲಿ ಭಕ್ತಿ ಇಂದ ಕಟ್ಟಿಕೊಳ್ಳುತ್ತ ದೋಷ ದೂರ ದೇವನೇ ನಮ್ಮ ದೋಷ ದೂರ ದೇವನೇ ನಮ್ಮ ದೋಷಗಳನ್ನೇ ಕಳೆಗೆಂದೆನುತ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ. ಶುದ್ಧ ಮನದಿಂದ ಎಲ್ಲರೂ ಸೇರಿ ಶ್ರದ್ಧೆಯಿಂದಲೇ ಪೂಜೆಯ ಮಾಡಿ. ಶುದ್ಧ ಮನದಿಂದ ಎಲ್ಲರೂ ಸೇರಿ ಶ್ರದ್ಧೆಯಿಂದಲೇ ಪೂಜೆಯ ಮಾಡಿ ಬದ್ಧರಾಗಿಹೆವು ನಿನ್ನ ಭಕ್ತರು ಎಂದು, ಬದ್ಧರಾಗಿಹೆವು ನಿನ್ನ ಭಕ್ತರು ಎಂದು ಮಧ್ವೇಶ ಕೃಷ್ಣನಿಗೆ ಆರತಿಯ ಮಾಡಿ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ ಆರತಿ ಬೆಳಗಿರೆ ಬೇಗ ಅನಂತ ಪದ್ಮನಾಭನಿಗೀಗ.